ಸೇಫ್ ಸಿಟಿ ಯೋಜನೆಯ ಅಡಿಯಲ್ಲಿ ಈಗಾಗಲೇ ಮಹಿಳೆಯರ ಒಂದು ಸುರಕ್ಷತೆಗೆ, ಮಕ್ಕಳು ಮತ್ತು ವೃದ್ಧರ ಸುರಕ್ಷೆಗೆ ಅಂತಾನೆ ಈಗಾಗಲೇ ಒಂದು ಸೇಫ್ಟಿ ಐಲ್ಯಾಂಡ್ ಎನ್ನುವಂಥದ್ದನ್ನ ಬೆಂಗಳೂರು ನಗರದಲ್ಲಿ ಈಗಾಗಲೇ ಬಳಕೆ ಮಾಡ್ತಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಸುಮಾರು ಐವತ್ತು ಕಡೆಗಳಲ್ಲಿ ಬೆಂಗಳೂರು ನಗರದಲ್ಲಿ ಈ ರೀತಿಯಾದಂತಹ ಒಂದು ಯಂತ್ರವನ್ನು ಹಾಕೋದಕ್ಕೆ ನಗರ ಪೊಲೀಸರು ಮುಂದಾಗಿದ್ದಾರೆ. ಅದರಂತೆ ಪ್ರಾಯೋಗಿಕ ಹಂತದಲ್ಲಿ ಸುಮಾರು ಮೂವತ್ತು ಕಡೆಗಳಲ್ಲಿ ಈ ರೀತಿಯಾಗಿ ಸುಮಾರು ಹನ್ನೆರಡು ಅಡಿಯಷ್ಟು ಉದ್ದ ಇರುವಂತಹ ಈ ಒಂದು ಮಿಷಿನ್ ಅನ್ನ ಇಟ್ಟಿರುವಂತಹದ್ದು. ಈ ಒಂದು ಮಿಷಿನ್ ಏನಕ್ಕಪ್ಪ ಇಟ್ರು ಅಂತಂದ್ರೆ, ಈ ಒಂದು ಮಿಷನ್ ನ ಮುಖಾಂತರವಾಗಿ ನೀವು ಖುದ್ದಾಗಿ ನಗರ ಪೊಲೀಸರನ್ನ ರೀಚ್ ಆಗ್ಬಹುದು. ಏನೇ ತೊಂದರೆಯಲ್ಲಿದ್ರೂ ಕೂಡ ಅಷ್ಟೇ ಇಮಿಡಿಯೇಟ್ ಆಗಿ ರೀಚ್ ಆಗೋದಕ್ಕೆ ಅಂತಾನೆ ಈ ರೀತಿಯಾದ ಒಂದು ಮಿಷನ್ ಗಳನ್ನ ಬೆಂಗಳೂರು ನಗರದಲ್ಲಿ ಐವತ್ತು ಕಡೆಗಳಲ್ಲಿ ಈಗಾಗಲೇ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಅದರಲ್ಲಿ ಪ್ರಾಯೋಗಿಕ ಹಂತವಾಗಿ ಸುಮಾರು ಮೂವತ್ತು ಕಡೆಗಳಲ್ಲಿ ಈಗಾಗಲೇ ಇನ್ಸ್ಟಾಲೇಷನ್ ಕೂಡ ಆಗಿರುವಂತಹದ್ದು. ಯಾರು ಏನೇ ತೊಂದರೆಯಲ್ಲಿದ್ರೂ ಕೂಡ ಅಷ್ಟೇ ಪೊಲೀಸ್ ಸ್ಟೇಷನ್ಗೆ ರೀಚ್ ಆಗೋಕ್ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಈ ಒಂದು ಮಿಷಿನ್ ನ ಮುಖಾಂತರವಾಗಿ ಒಂದು ದೂರನ್ನು ಕೂಡ ಕೊಡಬಹುದು. ಇಮಿಡಿಯೇಟ್ ಆಗಿ ಕಂಟ್ರೋಲ್ ರೂಮ್ ನಿಂದ ಈ ಒಂದು ಮಿಷಿನ್ ನ ಮುಖಾಂತರವಾಗಿ ನಿಮ್ಗೆ ರೆಸ್ಪಾಂಡ್ ಮಾಡ್ತಾರೆ. ಜೊತೆಗೆ ಅದರಲ್ಲೂ ಕೂಡ ಅಷ್ಟೇ ಎಲ್ಲೆಲ್ಲಿ ಮೇನ್ ಮೇನ್ ಆಗಿರುವಂತಹ ಏರಿಯಾಗಳಿದಾವೆ, ಎಲ್ಲೆಲ್ಲಿ ಜನನಿಬಿಡ ಪ್ರದೇಶಗಳಿದಾವೆ, I T city ಅಂದ್ರೆ I T B T ಕಂಪನಿಗಳಿರುವಂತಹ area ಆಗಿರ್ಬೋದು ಅಥವಾ ಮಾಲ್ಗಳಿರುವಂತಹ ಏರಿಯಾ ಆಗಿರ್ಬೋದು, ಮತ್ತು ಮಹಿಳೆಯರಿಗೆ ಎಲ್ಲೆಲ್ಲಿ ಸುರಕ್ಷತೆ ಅವಶ್ಯಕತೆ ಇದೆ ಅಂತಹ ಒಂದು ಪ್ಲೇಸ್ಗಳಲ್ಲಿ ಈ ರೀತಿಯಾದಂಥ ಒಂದು ಮಿಷನ್ಗಳನ್ನು ಇಟ್ಟಿದ್ದಾರೆ. ಇನ್ನು ಇದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ಇದರ ಮುಖಾಂತರವಾಗಿ ಯಾವ ರೀತಿಯಾಗಿ ಪೊಲೀಸರನ್ನ ರೀಚ್ ಮಾಡಬಹುದು ಅಂತ ನಾನೀಗ ಒಂದು ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡ್ತೇನೆ. News eighteen Kannada ಒಂದು ರಿಯಾಲಿಟಿ ಚೆಕ್ ಇಲ್ಲೇನ್ ಕಾಣ್ತಾ ಇದೆ, ಇದು ಈ ರೆಡ್ ಬಟನ್ ಇದೆ. ಒಂದು ರೆಡ್ ಬಟನ್ ಒತ್ತಿದಂತಹ ಬಳಿಕ ಇಮಿಡಿಯೇಟ್ ಕಂಟ್ರೋಲ್ ರೂಮ್ಗೆ ಹೋಗುತ್ತೆ ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಈಗ ಒಂದ್ಸಲಿ ಚೆಕ್ ಮಾಡೋಣ ಆಗ್ಲಿ. ಈ ಒಂದು ರೆಡ್ ಬಟನ್ ಒತ್ತಿದಂತ ತಕ್ಷಣವೇ ಕಂಟ್ರೋಲ್ ರೂಮ್ ಇಮಿಡಿಯೇಟ್ ಆಗಿ ಇದು ಕನೆಕ್ಟ್ ಆಗುತ್ತೆ ಅಂತ ಹೇಳಿದ್ರು ಪೊಲೀಸರು. ಒಂದ್ಸಲ ಅದನ್ನ ರಿಯಾಲಿಟಿ ಚೆಕ್ ಮಾಡ್ತಾ ಇದೀವಿ. ಈಗ ರಿಂಗ್ ಆಗುವಂತ ಒಂದು ಸೌಂಡ್ ಬರ್ತಾ ಇದೆ.
ನಮಸ್ತೆ, ಕಮಾಂಡ್ ಸೆಂಟರ್.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈಗ ನಾನು ಎಲ್ಲಿಂದ ಮಾತಾಡ್ತಾ ಇದ್ದೀನಿ ಮೇಡಮ್?
ಸರ್, ನೀವು ಗ್ರ್ಯಾಂಡ್ ಸರ್ಕಲ್ ಇಂದ ಮಾತಾಡ್ತಾ ಇದ್ದೀರಾ.
ಓಕೆ ಮೇಡಮ್, ಇಲ್ಲಿ ಏನೇನು ಕಾಣುತ್ತೆ ಮೇಡಮ್ ನಿಮ್ಗೆ ಇಲ್ಲಿ?
ಸರ್, ಎಲ್ಲ ಲೊಕೇಶನ್ ಕಾಣಿಸುತ್ತೆ. ನೀವು ಮೂರು ಜನ ಇದ್ದೀರಾ.
Okay madam.
ಇಬ್ರು ಮೈಕ್ ಇಟ್ಕೊಂಡಿದ್ದೀರಾ, ಒಬ್ರು ಕ್ಯಾಮ್ರಾಮನ್ ಇದ್ದಾರೆ.
Okay madam, ಅಂದ್ರೆ ಈ ಮಿಷಿನ್ ಪಕ್ಕದಲ್ಲಿರುವಂತ ಕ್ಯಾಮ್ರಾದಲ್ಲಿ ಪ್ರತಿಯೊಂದು ಕಾಣ್ತಿರ್ತಾ ಹೇಗೆ ಮೇಡಮ್ ಇಲ್ಲಿ?
ಹೌದು ಸರ್. ಹೌದು ಸರ್, ಪ್ರತಿಯೊಂದು ಕಾಣಿಸುತ್ತೆ.
ಓಕೆ ಮೇಡಮ್, ಇದು ಯಾವ್ಯಾವ ಟೈಮ್ನಲ್ಲಿ ಈ ತರದ್ದು ಮಿಷನ್ ಯೂಸ್ ಮಾಡ್ತಿದ್ದಾರೆ ಜನ ಅಂತ, ಅಂದ್ರೆ ಯೂಸ್ ಮಾಡ್ತಿದಾರಾ?
ಸರ್, ಇನ್ನೂ ಯೂಸ್ ಮಾಡಿಲ್ಲ ಅಂದ್ರೆ ಪಬ್ಲಿಕ್ಕಿಗೆ ಇನ್ನೂ ಅಷ್ಟು ಗೊತ್ತೇ ಗೊತ್ತಾಗಿಲ್ಲ.
Okay madam.
ಅಂದ್ರೆ ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಎಲ್ಲ ಕಡೆನೂ.
Okay madam.
ಈ ತರ ಇದು ಇ ಸಿ ಬಿ ಬಾಕ್ಸ್ ಅನ್ನೋದಿದೆ.
Okay madam.
ಏನಾದ್ರು ಎಮರ್ಜೆನ್ಸಿ ಆದ್ರೆ ಅಲ್ಲಿ ಕಾಲ್ ಮಾಡಿ, press button press ಮಾಡಿ ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಹೊಯ್ಸಳ ಕಳಿಸ್ತಾರೆ ಅಂತ ಎಲ್ಲ ಮಾಹಿತಿ ಕೊಡ್ತಿದ್ದಾರೆ.
Okay okay madam. Madam, ಈ ಬೆಂಗಳೂರಲ್ಲಿ ಎಷ್ಟು ಕಡೆ ಈ ತರ ಮಿಷಿನ್ ಈಗ ಇನ್ಸ್ಟಾಲೇಷನ್ ಆಗಿದೆ ಮೇಡಮ್?
ಸರ್, ಸದ್ಯಕ್ಕೆ ಫೇಸ್ ಒನ್ ಅಲ್ಲಿ ಥರ್ಟಿ ಬಾಕ್ಸಸ್ ಇನ್ಸ್ಟಾಲ್ ಮಾಡಿದ್ದಾರೆ.
ಓಕೆ
ಇನ್ನ ಫೇಸ್ ಟೂ ಅಲ್ಲಿ ಟ್ವೆಂಟಿ ಮಾಡ್ತಾರೆ ಸರ್.
ಓಕೆ ಮೇಡಮ್, ಅಂದ್ರೆ ಮೇನ್ ಆಗಿ ಮಹಿಳೆಯರ ಸುರಕ್ಷತೆ ದೃಷ್ಟಿ, ಮಕ್ಕಳು ಮತ್ತು ವೃದ್ಧರ ಸುರಕ್ಷತೆ ದೃಷ್ಟಿಯಿಂದ ಇದನ್ನ ಇನ್ಸ್ಟಾಲೇಷನ್ ಮಾಡ್ತೀರಾ ಅಂತದ್ದು.
ಹೌದು ಸರ್.
ಓಕೆ ಓಕೆ ಮೇಡಮ್, ಅಂದ್ರೆ ಏನೆಲ್ಲ ಕ್ಯಾಪ್ಚರ್ ಆಗುತ್ತೆ ಮೇಡಮ್, ಎಲ್ಲಿವರೆಗೂ ಕ್ಯಾಪ್ಚರ್ ಆಗುತ್ತೆ ಇಲ್ಲಿ ಅಂತ?
ಸರ್, ಅಂದರೆ ಇದು ಕ್ಯಾಮ್ರಾ ಯಾವುದೇ ಲೊಕೇಶನ್ ಯಾವುದೇ ಕಡೆ ತಿರುಗಿದ್ರು ನೀವು ಬಂದು ಅಲ್ಲಿ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಇ ಸಿ ಬಿ ಬಾಕ್ಸ್ ಕಡೆ ಟರ್ನ್ ಆಗುತ್ತೆ ಕ್ಯಾಮ್ರಾ.
ಓಕೆ ಓಕೆ ಮೇಡಮ್ ಮೇಡಮ್ ಈಗ ಪೊಲೀಸರು ಎಷ್ಟೊತ್ತಿನಲ್ಲಿ ರೀಚ್ ಆಗ್ತಾರೆ ಮೇಡಮ್? ಈಗ ಒಂದ್ ವೇಳೆ ಯಾರೇ ತೊಂದರೆಯಲ್ಲಿದ್ದಾಗ ಈ ಬಟನ್ ಪ್ರೆಸ್ ಮಾಡಿದ್ರೆ ಅನ್ಕೊಳ್ಳಿ, ಎಷ್ಟೊತ್ತಿಗೆ ರೀಚ್ ಆಗ್ತಾರೆ ಪೊಲೀಸರು ಅಂತ?
ಸರ್, ಅವ್ರು ಮ್ಯಾಕ್ಸಿಮಮ್ ಅಂದರೆ ಐದು ನಿಮಿಷದೊಳಗಡೆ ರೀಚ್ ಆಗ್ತಾರೆ ಸರ್.
ಓಕೆ ಮೇಡಮ್, ಏನಾದ್ರೂ ದೂರುಗಳು ಬರ್ತಿದ್ಯಾ ಮೇಡಮ್ ಕಂಟ್ರೋಲ್ ರೂಮ್ಗೆ?
ಸರ್, ಸದ್ಯಕ್ಕೆ ಇ ಸಿ ಬಿ ಬಾಕ್ಸ್ ಇವಾಗ ಟೆಸ್ಟಿಂಗಲ್ಲಿ ಇದು ಮಾಡ್ತಿದ್ದಾರೆ.
ಓಕೆ
ಅಂದರೆ ಇನ್ನು ಮುಂದೆ ನೋಡಬೇಕು ಸರ್, ಕಂಪ್ಲೇಂಟ್ಸ್ ಬರ್ಬೋದು.
okay okay madam, thank you madam.
Okay, thank you sir.
Okay, ಕೇಳಿಸ್ಕೊಂಡ್ರಲ್ಲ, immediate ಆಗಿ ಈ ಒಂದು ರೆಡ್ ಬಟನ್ ಏನಿದೆ, ಒಂದು ರೆಡ್ ಬಟನ್ ನ ಪ್ರೆಸ್ ಮಾಡಿದ ತಕ್ಷಣ ಕಂಟ್ರೋಲ್ ರೂಮ್ಗೆ ಅದು ಇಮಿಡಿಯೇಟ್ ಆಗಿ ಕಾಲ್ ಹೋಗುತ್ತೆ. ಜೊತೆಗೆ ನಾವು ಇಲ್ಲಿ ಯಾರು ಕಾಲ್ ಮಾಡ್ತಾ ಇದಾರೆ ಮತ್ತೆ ಇಲ್ಲಿ ಸುತ್ತಮುತ್ತ ಯಾರೆಲ್ಲ ಇದಾರೆ ಅನ್ನುವಂಥದ್ದು ಅಲ್ಲಿ ಕಾಣ್ತಾ ಇರುವಂತ ಏನು ಸಿ ಸಿ ಕ್ಯಾಮ್ರಾ ಇದೆ, ಆ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ. ಇಲ್ಲಿ ಏನೆಲ್ಲ ಆಗ್ತಾ ಇದೆ, ಅಲ್ಲಿ ಬಟನ್ ಪ್ರೆಸ್ ಮಾಡಿದಂತವ್ರು ಯಾರು, ಏನು ಸಂಕಷ್ಟದಲ್ಲಿದ್ದಾರೆ, ಏನು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಕೂಡ ಅಷ್ಟೇ ಅಲ್ಲಿ ರೆಕಾರ್ಡ್ ಆಗ್ತಿರುತ್ತೆ. ಇಮಿಡಿಯೇಟ್ ಆಗಿ ಇಲ್ಲಿರುವಂತ ನಮ್ಮ ಲೊಕೇಶನ್ ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಹತ್ತಿರದಲ್ಲಿರುವಂತಹ ಹೊಯ್ಸಳ ಸಿಬ್ಬಂದಿಯನ್ನ ಇಮಿಡಿಯೇಟ್ ಆಗಿ ಒಂದು ಪ್ಲೇಸ್ಗೆ ಬರೋದಕ್ಕೆ ಹೇಳ್ತಾರೆ. ಹೊಯ್ಸಳ ಸಿಬ್ಬಂದಿ ಬಂದು ಆ ಒಂದು ಕಂಪ್ಲೇಂಟ್ ಅನ್ನ ಅಟೆಂಡ್ ಮಾಡ್ಕೊಂತಾರೆ. ತದನಂತರ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಏನೆಲ್ಲ ತೊಂದರೆ ಆಯ್ತು, ಯಾರಿಂದ ತೊಂದರೆ ಆಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂತಾರೆ. ಒಟ್ಟಾರೆಯಾಗಿ ಎಲ್ಲೋ ಒಂದ್ ರೀತಿ ಇದು ತುಂಬಾ ಅಂದ್ರೆ ತುಂಬಾ ಅನುಕೂಲ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಪೊಲೀಸ್ ಸ್ಟೇಷನ್ ಹುಡ್ಕೊಂಡು ಹೋಗೋಕ್ಕಾಗೋದಿಲ್ಲ, ಇನ್ ಅಂತವ್ರಿಗೆ ಇದು ತುಂಬಾ ಅನುಕೂಲ. ಇದನ್ನು ಕೂಡ ಅಷ್ಟೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಜನರು ಓಡಾಡ್ತಾರೆ, ಅದರಲ್ಲೂ ಕೂಡ ಮಹಿಳೆಯರು ಎಲ್ಲೆಲ್ಲಿ ಓಡಾಡ್ತಾರೆ, ಆ ಎಂ ಎನ್ ಸಿ ಕಂಪ್ನಿಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು ಮತ್ತು ಆ, ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಜಾಸ್ತಿಯಾಗಿ ಓಡಾಡ್ತಾರೆ ಅಂತಹ ಸ್ಥಳಗಳಲ್ಲಿ ಈಗ ಬೆಂಗಳೂರು ನಗರದಲ್ಲಿ ಪ್ರಾಯೋಗಿಕ ಹಂತವಾಗಿ ಮೂವತ್ತು ಕಡೆ ಇನ್ಸ್ಟಾಲೇಷನ್ ಮಾಡಿದ್ರೆ ಉಳಿದಂತೆ ಇನ್ನೂ ಕೂಡ ಇಪ್ಪತ್ತು ಕಡೆಯಲ್ಲಿ ಇನ್ಸ್ಟಾಲೇಷನ್ ಪ್ರಕ್ರಿಯೆ ಕೂಡ ಅಷ್ಟೇ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿರುವಂತಹದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.